Welcome back. Ukraine Russia ಮಧ್ಯದಲ್ಲಿ ಯುದ್ಧ ನಡೀತಾ ಇದೆ. ಭಾರತೀಯರಿಗೆ ಏನೆಲ್ಲ ಸಂಕಷ್ಟ ಎದುರಾಗಿದೆ, ಬೆಲೆ ಏರಿಕೆ ಬಿಸಿ ಇಲ್ಲಿನ ಜನಸಾಮಾನ್ಯರು ಎದುರಿಸ್ತಾ ಇದಾರಲ್ಲ, ಅದ್ರ ಬಗ್ಗೆ ನಿಮ್ಗೆ ಮಾಹಿತಿಯನ್ನ ಆಗ್ಲಿಂದ ಕೊಡ್ತಾ ಇದ್ವಿ. ಇನ್ನು ಹಳದಿ ಲೋಹ ಭಾರತೀಯರಿಗೆ ಚಿನ್ನದ ಮೇಲೆ ವ್ಯಾಮೋಹ ತುಸು ಹೆಚ್ಚೆ ಬೇರೆ ಕಂಟ್ರಿಗಳಿಗೆ ಕಂಪೇರ್ ಮಾಡಿ ನೋಡಿದಾಗ. ಸೊ ಈಗ ಈ ಮದುವೆ ಬೇರೆ ಬೇರೆ ಸಮಾರಂಭಗಳು ಇದೆಯಲ್ಲ, ಅನಿವಾರ್ಯವಾಗಿ ಈ ಬೆಲೆಯಲ್ಲೇ ಅವ್ರು ಚಿನ್ನವನ್ನ ಕೊಂಡ್ಕೊಳ್ಬೇಕು ಅಂತ ಪರಿಸ್ಥಿತಿಲಿ ಪಾಪ ಅವ್ರು ಇದ್ದಾರೆ. ಈಗ ಕಂಪೇರ್ ಮಾಡಿ ನೋಡ್ತಾ ಇದೀವಿ ನಾವು ಮಾರ್ಚ್ ಒಂದರಿಂದ ಇವತ್ತಿನ ತನಕ ಎಷ್ಟು ಬೆಲೆ ಏರಿಕೆ ಆಗಿದೆ ಅಂತ. ಅದರಲ್ಲೂ ನಿನ್ನೆ ಮತ್ತೆ ಇವತ್ತಿಗೆ ಕಂಪೇರ್ ಮಾಡಿ ನೋಡಿದ್ರೆ ಹತ್ತು ಗ್ರಾಮ್ ಚಿನ್ನದ ಮೇಲೆ ಈಗ ಒಂದು ಸಾವಿರ ರೂಪಾಯಿಯಷ್ಟು ಏರಿಕೆ ಆಗ್ಬಿಟ್ಟಿದೆ. ಸೊ ಈಗ ನಾಳೆನೂ ಇದೇ ರೇಟ್ ಇರುತ್ತೆ ಅಂತ ಹೇಳಕ್ಕಾಗಲ್ಲ, ಮತ್ತಷ್ಟು ಜಾಸ್ತಿ ಆದ್ರೂ ಆಗ್ಬೋದು. ಆಗ್ಲೇ ರವಿಕುಮಾರ್ ಮಾತಾಡ್ತಾ ಇದ್ರು, ಗೋಲ್ಡ್ ಅಸೋಸಿಯೇಷನ್ ಖಜಾಂಚಿ, ಅವ್ರು ಹೇಳಿದ ಪ್ರಕಾರ ಸೊ ಇದು ಇದೇ ತರ ಯುದ್ಧ ಮುಂದುವರೆದ್ರೆ ನ್ಯಾಟೋ ಮತ್ತೆ ಅಮೆರಿಕ ಎಲ್ಲ ಇದರಲ್ಲಿ ಇನ್ವಾಲ್ವ್ ಆಗ್ಬಿಟ್ರೆ ಇನ್ನಷ್ಟು ಜಾಸ್ತಿ ಆಗ್ಬಿಡುತ್ತೆ. ಅಕಸ್ಮಾತ್ ಯುದ್ಧ ಇನ್ನೊಂದ್ ಎರಡ್ ಮೂರು ದಿನದಲ್ಲಿ ನಿಲ್ತು ಅಂತ ಇಟ್ಕೊಳ್ಳಿ, ಸೊ ಆಗ ಅರೌಂಡ್ ಒಂದು ತಿಂಗಳು ಬೇಕಾಗುತ್ತೆ ಮತ್ತೆ ಹಳೆ ರೇಟಿಗೆ ಚಿನ್ನ ಕುಸಿಯೋದಕ್ಕೆ, ಇಳಿಯೋದಕ್ಕೆ, ಆ ಬೆಲೆ ಕುಸಿಯೋದಕ್ಕೆ ಅಂತ ಹೇಳ್ತಾ ಇದ್ರು. ಬಟ್ ಈಗ ಗ್ರಾಹಕರಿಗೆ ಒಂದು ಅಸಮಾಧಾನ ಅಫ್ಕೋರ್ಸ್ ಇದ್ದೇ ಇದೆ. ದಿನ ಬಳಕೆ ವಸ್ತುಗಳ ಮೇಲೂ ಕೂಡ, ಅಂದ್ರೆ ಈ ಅಡುಗೆ ಎಣ್ಣೆ ಇರ್ಬೋದು, ಮತ್ತೆ ವೆಹಿಕಲ್ ಹೊರಗಡೆ ತೆಗಿಬೇಕು ಅಂತಂದ್ರೆ ಡೀಸೆಲ್ ಪೆಟ್ರೋಲ್ ಬೇಕೇ ಬೇಕು, ಅದ್ರ ಬೆಲೆ ಏರಿಕೆನೂ ಇನ್ನೇನು ಸದ್ಯದಲ್ಲೇ ಆಗುತ್ತೆ ಅಂತ ನಿರೀಕ್ಷೆಗಳಿದೆ. ಅದ್ರ ಮೇಲೆ ಚಿನ್ನದ ಬೆಲೆ ಕೂಡ ಏರಿಕೆ ಆಗಿದೆ. ಇದೇ ವಿಚಾರವಾಗಿ ಮತ್ತಷ್ಟು ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಸವಿತಾ. ಸವಿತಾ, ನಾನು ಹೇಳ್ತಾ ಇದ್ದೆ ಭಾರತೀಯರಿಗೆ ಚಿನ್ನದ ಮೇಲೆ ವ್ಯಾಮೋಹ ತುಸು ಹೆಚ್ಚಾಗೇ ಇರುತ್ತೆ. ಇನ್ ಕೆಲವರು ಇವಾಗ ಮದುವೆ ಬೇರೆ ಬೇರೆ ಸಮಾರಂಭ ಅಂತ ಹೇಳ್ಬಿಟ್ಟು ಡೇಟ್ ಮೊದಲೇ ಫಿಕ್ಸ್ ಮಾಡ್ಕೊಂಡಿರ್ತಾರೆ, ಅನಿವಾರ್ಯವಾಗಿ ಕೊಂಡ್ಕೊಳ್ಳೇಬೇಕು. ಈಗ ಬೆಲೆ ಏರಿಕೆ ಬಗ್ಗೆ ಗ್ರಾಹಕರ ಒಪಿನಿಯನ್ ಏನು? ಕಂಪೇರ್ ಮಾಡಿ ನೋಡಿದಾಗ ಚಿನ್ನದ ಅಂಗಡಿಗಳಲ್ಲಿ ಗ್ರಾಹಕರ ಸಂಖ್ಯೆ ಇಳಿಕೆ ಆಗಿದೆಯಾ?
ಶರ್ಮಿತಾ, ನಾವು ಬಂಗಾರದ ರೇಟ್ನ ನೋಡಕ್ ಹೋದ್ರೆ ಜಿಂಕೆ ತರ ಓಡುತ್ತೆ, ಯಾವಾಗ ಹೆಚ್ಚಾಗುತ್ತೆ ಯಾವಾಗ ಕಡಿಮೆ ಆಗುತ್ತೆ ಅನ್ನೋದು ನಿರೀಕ್ಷೆ ಇರಲ್ಲ. ಈಗ ರಷ್ಯಾ ಮತ್ತೆ Ukraine ಯುದ್ಧದ ನಡುವೆ ಬಂಗಾರದ ದರವೂ ಸಹ ಹೆಚ್ಚಾಗಿದೆ. ಕಳೆದ ಒಂದು ವಾರದಲ್ಲಿ ನಾಲ್ಕುನೂರು ರೂಪಾಯಿ ಹೈಕ್ ಆಗಿದೆ ಅಂತ ಶಾಪ್ ಓನರೇ ಹೇಳ್ತಾರೆ. ಇದು ಅಷ್ಟೇ ಅಲ್ಲದೆ ಮದುವೆ ಸೀಸನ್ ಇದು, ಅಂದ್ರೆ ಶುಭ ಸಮಾರಂಭಗಳ ಸೀಸನ್ ಅಂತ ಹೇಳ್ಬೋದು. ಶುಭ ಸಮಾರಂಭಗಳಿಗೆ ಬಂಗಾರ ಬೇಕೇ ಬೇಕು. ಮುಂಚಿತವಾಗಿಯೇ ಪ್ಲಾನ್ ಮಾಡಿರ್ತಾರೆ, ಈ ರೀತಿ ಬಂಗಾರ ಖರೀದಿ ಮಾಡ್ಬೇಕು, ಇದೇ ಡಿಸೈನ್ ಅಲ್ಲೇ ಖರೀದಿ ಮಾಡ್ಬೇಕಂತ. ಸೊ ಈ ವಾರದಲ್ಲಿ ಎಷ್ಟು ಹೈಕ್ ಆಯಿತು, ಯುದ್ಧದ ಪರಿಣಾಮದಿಂದ ಎಷ್ಟು ಹೈಕ್ ಆಗುತ್ತೆ ಅಂತ ನೇರವಾಗಿ ಮ್ಯಾನೇಜರ್ನ ಕೇಳ್ತಾ ಹೋಗ್ತೀನಿ. ಸರ್, ಈಗ Ukraine ಮತ್ತೆ ರಷ್ಯಾ ಯುದ್ಧದಿಂದ ಬಂಗಾರದ ರೇಟ್ನಲ್ಲಿ ಏನಾದ್ರೂ ವ್ಯತ್ಯಾಸ ಆಗಿದೆನಾ ಅಂತ?
ಹಾಂ ಮೇಡಮ್, ನಿಯರ್ಲಿ ಒಂದು ವಾರದಲ್ಲಿ ನಾನ್ನೂರೈವತ್ತು ರೂಪಾಯಿವರೆಗೂ ರೇಟ್ ಜಾಸ್ತಿ ಆಗಿದೆ. ಈಗ ನಾಲ್ಕು ಸಾವಿರದ ಆರುನೂರು ಅರವತ್ತೊಂಬತ್ತು ರೂಪಾಯಿ ಇತ್ತು, ಈಗ ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ರೂಪಾಯಿ ಇದೆ ಮೇಡಮ್.
ಮುಂಚೆ ಎಷ್ಟಿತ್ತು ಸರ್?
ಇನ್ನು ಮುಂದಿನ ದಿನದಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇದೆ.
ಸರ್, ಒಂದು ಗ್ರಾಮ್ ಬಂಗಾರದ ರೇಟ್ ಯಾವ ರೀತಿ ಇದೆ ಈಗ?
ಮೇಡಮ್, ನಾಲ್ಕು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಇದೆ ಪ್ರೆಸೆಂಟ್ ಈಗ. ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂತ ಇದ್ದಾರೆ.
ಹತ್ತು ಗ್ರಾಮ್ ರೇಟ್
ನಾಲ್ಕು ಸಾವಿರದ ಒಂಬೈನೂರು ಅಂದರೆ ನಲವತ್ತೊಂಬತ್ತು ಸಾವಿರ ಚಿಲ್ಲರೆ ಆಗುತ್ತೆ.
ಸರ್, ಇವಾಗ ಬಂಗಾರದ ರೇಟ್ ಯಾವಾಗ ಹೈಕ್ ಆಗುತ್ತೆ, ಯಾವಾಗ ಕಡಿಮೆ ಆಗುತ್ತೆ ಅಂತ ಗೆಸ್ಸು ಸಹ ಇರಲ್ಲ. ಸೊ Ukraine ಯುದ್ಧದಿಂದ ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಏನಾದ್ರೂ ಇದೆನಾ ಅಂತ?
ಹಾಂ ಮೇಡಮ್, ಜಾಸ್ತಿ ಇದೆ. ನಿಯರ್ಲಿ ಆರು ಸಾವಿರ ರೂಪಾಯಿಗೆ ಹೋಗೋವರೆಗೂ ಹೋಗೋ ಅಂಥ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಎಷ್ಟು ಗ್ರಾಮ್ಗೆ ಆರು ಸಾವಿರ ಆಗಬಹುದು?
ಹತ್ತು ಗ್ರಾಮಿಗೆ ಮೇಡಮ್, ಅಲ್ಲ, ಒಂದು ಗ್ರಾಮಿಗೆ ಆರು ಸಾವಿರ ರೂಪಾಯಿ ಆಗ್ಬೋದು.
ಹ್ಮ್
ಆರು ಸಾವಿರ ಅಂದರೆ ಅರವತ್ತು ಸಾವಿರ ರೂಪಾಯಿ ಆಯಿತು ಹತ್ತು ಗ್ರಾಮಿಗೆ.
ಹ್ಮ್
ಆದ್ದರಿಂದ ಇದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅಲ್ವಾ, ಹೇಳಲಿಕ್ಕೆ ಆಗೋದಿಲ್ಲ ಯಾವಾಗ ಏನಾಗುತ್ತೆ ಅಂತ.
ಸರ್, ಇವಾಗ ನೀವೇ ಹೇಳಿದ್ರಿ ಒಂದು ಗ್ರಾಮ್ಗೆ ಆರು ಸಾವಿರ ಆದ್ರೆ ಒಂದು ತೊಲೆ ಖರೀದಿಗೆ ಬಂದ್ರೆ ಎಷ್ಟು ಹೈಕ್ ಆಗ್ಬೋದು ಅಂದ್ರೆ ಈಗ ನಿರೀಕ್ಷೆ ಇರುತ್ತೆ ಐವತ್ತು ಸಾವಿರಗೆ ಒಂದು ತೊಲೆ ಅಂತ.
ಹ್ಞೂ ಹ್ಞೂ
ಸೊ ಇನ್ನು ಎಷ್ಟು ಹೆಚ್ಚು, ಎಷ್ಟು ದುಪ್ಪಟ್ಟಾಗ್ಬೋದಂತ
ಆಗ್ಬೋದು ಮೇಡಮ್. ಅಲ್ಲಿಗೆ ಒಂದು ತೊಲೆಗೆ ಒಂದು ತೊಲೆಗೆ ಅಂದರೆ ಅಲ್ಲಿಗೆ ನಿಯರ್ಲಿ ನಾನ್ನೂರು ರೂಪಾಯಿ ನಾನ್ನೂರು ರೂಪಾಯಿ ಅಂದರೆ ನಾಲ್ಕು ಸಾವಿರ ರೂಪಾಯಿವರೆಗೂ ಜಾಸ್ತಿ ಆಗ್ಬೋದು.
ಸರ್? ಈಗ ಮದುವೆ ಸೀಸನ್ನು ಮತ್ತೆ ಫಂಕ್ಷನ್ಗಳು ಜಾಸ್ತಿ, ಗ್ರಾಹಕರ ಸಂಖ್ಯೆ ಯಾವ ರೀತಿಯಾಗಿದೆ ಅಂದ್ರೆ ರೇಟ್ ಬಗ್ಗೆ ಏನಾದ್ರೂ ಶಾಕ್ ಆಗ್ತಾರಾ ಅಂತ?
ಹೌದು ಮೇಡಮ್, ಇದು ಕಾದು ನೋಡ್ತಾ ಇರ್ತಾರೆ ಕಸ್ಟಮರು. ಬಟ್ ಈಗಲೇ ತೊಗೊಳೋದು ಬೆಟರ್. ಇನ್ನೂ ಜಾಸ್ತಿ ಆಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ. ಈಗ ಮದುವೆ ಸಮಾರಂಭಗಳು ಇರೋದ್ರಿಂದ ಈಗಲೇ ಪರ್ಚೇಸ್ ಮಾಡಿಕೊಂಡ್ರೆ ಖುಷಿ ಅನಿಸುತ್ತೆ.
ಶರ್ಮಿತಾ, ಮ್ಯಾನೇಜರ್ ಹೇಳೋದಿಷ್ಟೇ, ಇನ್ನು Ukraine ಯುದ್ಧದಿಂದ ಒಂದು ಗ್ರಾಮ್ಗೆ ಆರ್ ಸಾವಿರ ಹೈಕ್ ಆದ್ರೆ ಹತ್ತು ಗ್ರಾಮ್ಗೆ ಅಂದ್ರೆ ಒಂದು ತೊಲೆಗೆ ಇನ್ನೂ ದುಪ್ಪಟ್ಟಾಗತ್ತೆ. ಈಗ ಮದ್ವೆ ಸೀಸನ್ ಬೇರೆ, ಈಗಲೇ ಅಡ್ವಾನ್ಸ್ ಆಗಿ ಬಂಗಾರ ಖರೀದಿ ಮಾಡಿದ್ರೆ ಬೆಸ್ಟ್ ಅಂತಾರೆ.
Okay
ಗ್ರಾಹಕರು ಇದ್ದಾರೆ, ಮಾತಾಡ್ಸ್ತೀನಿ ಅವ್ರೇನ್ ಬಂಗಾರದ ಖರೀದಿಗೆ ಬಂದಿದಾರಂತ. ಮ್ಯಾಮ್, ಮೊದಲಿಗೆ happy women's day.
Okay, thank you.
Ma'am, ಈಗ ಬಂಗಾರದ ರೇಟ್ ಜಾಸ್ತಿ ಆಗ್ತಾ ಇದೆ, ಸೊ ತಾವು ಖರೀದಿಗೆ ಬಂದಿದ್ದೀರಾ?
ಹೌದು ಮೇಡಮ್.
ಎಷ್ಟು
ಸುಮಾರು
ಅಂದ್ರೆ ಜಾಸ್ತಿ ಆಗ್ತಾ ಇದೆ, ಫಂಕ್ಷನ್ ಇದೆ ನಮ್ಮ ಮನೆ, ಅಂದ್ರೆ ರೇಟ್ ಜಾಸ್ತಿ ಆದ್ರೂ ಖರೀದಿ ಮಾಡ್ತೀರಾ?
ಹೌದು, ಹಾಂ ಹೌದು, ಮತ್ತೆ ನೋಡ್ತಾ ಇದ್ದೀವಿ ಮೇಡಮ್.
ಶರ್ಮಿತಾ ಇಷ್ಟೇ ಹೇಳೋದು, ಬಂಗಾರದ ರೇಟ್ ಎಷ್ಟೇ ಹೈಕ್ ಆದ್ರೂ ಶುಭ ಸಮಾರಂಭಗಳಿಗೆ ಖರೀದಿ ಮಾಡ್ಲೇಬೇಕಂತ.
okay
ಇನ್ನು ಗ್ರಾಹಕರಿಗೆ ದೊಡ್ಡ ಶಾಕ್ ಕಾದಿದೆ ಅಂತ ಹೇಳ್ಬೋದು Sharmita.
fine, thank you Savita ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತಷ್ಟು ಅಪ್ಡೇಟ್ಸ್ ಬ್ರೇಕ್ ಆದ್ಮೇಲೆ.